ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಸಣ್ಣ ವಯಸ್ಸಿಂದ ಹಿಡಿದು ಪ್ರತಿಯೊಬ್ಬರಿಗೂ ಇವತ್ತು ಕೂದಲು ಉದುರ್ತಕ್ಕಂಥ ಒಂದು ಸಮಸ್ಯೆ ಪ್ರತಿಯೊಬ್ಬರಲ್ಲೂ ಕಾಡ್ತಾ ಇದೆ. ಸೊ ಯಾಕೆ ಈ ಒಂದು ಕೂದಲು ಈ ಥರ ಉದುರುತ್ತೆ? ಹಿಂದಿನ ಕಾಲದಲ್ಲಿ ಕೂದಲು ಉದುರೋ ಸಮಸ್ಯೆ ಇರಲಿಲ್ಲ, ಇತ್ತೀಚೆಗೆ ಯಥೇಚ್ಛವಾಗಿ ಇದು ಕಾಡ್ತಾ ಇದೆ ಯಾಕೆ ಅನ್ನೋದ್ರ ಬಗ್ಗೆ ಇವತ್ತು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಯಾಕೆ ಅನ್ನೋದು ಒಂದಷ್ಟು ಕಾರಣಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇಂತಹ ಇನ್ಫಾರ್ಮೇಷನ್ ಮತ್ತೆ ಮತ್ತೆ ಸಿಗಲ್ಲ, ಒಂದ್ಸಲ ವಿಡಿಯೋವನ್ನು ಸೇವ್ ಮಾಡ್ಕೊಳ್ಳಿ. ಬನ್ನಿ ಆಗಿದ್ರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಇವತ್ತು ಒತ್ತಡದ ಬದುಕು ಪ್ರತಿಯೊಬ್ಬರಿಗೂ ಕಾಮನ್ ಆಗಿಬಿಟ್ಟಿದೆ. ಸೊ ಈ ಒಂದು ಒತ್ತಡ ಬದುಕಿಂದ ನಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತಾ ಇದೆ. ಅದು ಆರೋಗ್ಯದ ಹಿತದೃಷ್ಟಿಯಿಂದ ಪ್ರೆಷರ್ ಅನ್ನೋದು ತುಂಬಾ ಕೆಟ್ಟ ಒಂದು ಅಡ್ಡ ಪರಿಣಾಮಗಳು ಜಾಸ್ತಿ ಆಗ್ತಾ ಇದ್ದಾವೆ. ಹಿಂದಿನ ಕಾಲದಲ್ಲಿ ಅಷ್ಟೊಂದು ಟೆನ್ಷನ್ಸ್ ತಗೊತಾ ಇರಲಿಲ್ಲ, ಒತ್ತಡ ಇರಲಿಲ್ಲ, ಒಳ್ಳೆಯ ಒಂದು ಆಹಾರ ಸೇವನೆ ಮಾಡ್ತಾಯಿದ್ರು, ಉತ್ತಮ ಒಂದು ಗಾಳಿ ವಾತಾವರಣ ಪ್ರತಿಯೊಂದು ಸಹ ಅಷ್ಟೇ. ಅದರ ಜೊತೆಗೆ ಹೆಚ್ಚಿನ ಒಂದು ಹಾರ್ಡ್ ವರ್ಕ್ ಮಾಡ್ತಾಯಿದ್ರು. ಅದರಿಂದ ಏನಾಗ್ತಾಯಿತ್ತು, ಅನೇಕ ರೋಗಗಳು ಅವರಿಂದ ದೂರ ಇರ್ತಾಯಿತ್ತು. ಇವತ್ತು ಏನಾಗ್ಬಿಟ್ಟಿದೆ ಅಂದರೆ, ಇವತ್ತಿನ ಜೀವನ ಶೈಲಿ, ನಾವು ತಿಂತಕ್ಕಂಥ ಆಹಾರ ಪದ್ಧತಿ ಆಗಿರ್ಬೋದು, ಸೇವನೆ ಮಾಡ್ತಕ್ಕಂಥ ಒಂದು ಗಾಳಿ ಆಗಿರ್ಬೋದು, ಪ್ರತಿಯೊಂದು ಪೊಲ್ಯೂಷನ್ ಆಗಿಬಿಟ್ಟಿದೆ. ಪ್ರತಿಯೊಂದು ಕೆಮಿಕಲ್ ಇರ್ತಕ್ಕಂಥ ಒಂದು ಆಹಾರಗಳನ್ನು ಜಾಸ್ತಿ ಯಥೇಚ್ಛವಾಗಿ ಸೇವನೆ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಪೊಲ್ಯೂಷನ್ ಇರ್ತಕ್ಕಂಥ ಗಾಳಿಯನ್ನು ಸೇವನೆ ಮಾಡ್ತಾ ಇದ್ದೀವಿ, ಕಲುಷಿತವಾಗಿರ್ತಕ್ಕಂಥ ನೀರನ್ನು ಕುಡಿತಾ ಇದ್ದೀವಿ. ಇವುಗಳಿಂದ ಏನಾಗ್ತಾ ಇದೆ, ಮನುಷ್ಯನ ಒಂದು ಆರೋಗ್ಯ ದಿನದಿಂದ ದಿನಕ್ಕೆ ಕ್ಷೀಣಿಸ್ತಾ ಬರ್ತಾ ಇದೆ. ಸೊ 100 ವರ್ಷ ಬದುಕ್ತಾ ಇದ್ದಂಥ ಹಿಂದಿನ ದಿನಗಳಲ್ಲಿ ಇವತ್ತು 50 ವರ್ಷ ಬದುಕೋದು ಸಹ ಒಂದು ಸಾಧನೆ ಅಂತಲೇ ಕರಿಬೋದು. ಯಾಕಂದರೆ ಅಂತಹ ಒಂದು ಆರೋಗ್ಯ ಸಮಸ್ಯೆಗಳು ಬಹಳಷ್ಟು ಜನರಿಗೆ ಕಾಡ್ತಾ ಇದ್ದಾವೆ ಅಂತಲೇ ಹೇಳ್ಬೋದು. ಇವತ್ತು 100ರಲ್ಲಿ 70ರಿಂದ 80% ಜನರಿಗೆ ಇವತ್ತು ಆರೋಗ್ಯ ಸಮಸ್ಯೆಗಳು ಒಂದಲ್ಲ ಒಂದು ರೀತಿಯಲ್ಲಿ ಆರೋಗ್ಯ ಸಮಸ್ಯೆಗಳು ಕಂಡು ಬರ್ತಾನೆ ಇದ್ದಾವೆ. ಇದು ನಾನು ಹೇಳಿರ್ತಕ್ಕಂಥ ಮಾತಲ್ಲ, ಒಂದು ಅಧ್ಯಯನ ಬಹಿರಂಗಪಡಿಸಿರ್ತಕ್ಕಂಥ ಒಂದು ಆತಂಕದ ವಿಚಾರ ಅಂತಲೇ ಹೇಳ್ಬೋದು. ಸೊ ಇನ್ನು ಇವತ್ತಿನ ಟಾಪಿಕ್ಕು ನಿಮಗೆ ಹೇಳಿದ್ನಲ್ವ, ಈ ಒಂದು ಕೂದಲು ಉದುರತಕ್ಕಂಥ ಒಂದು ಸಮಸ್ಯೆ ಎಲ್ಲಿಂದ ಆರಂಭ ಆಗುತ್ತೆ, ಯಾಕೆ ಅಂತ. ಸೊ ಈಗ ನಿಮ್ಗೆ ಹೇಳಿದೆ, ಒಂದು ಒತ್ತಡದ ಒಂದು ಲೈಫನ್ನು ನಾವು ಇಲ್ಲಿ ಫೇಸ್ ಮಾಡ್ತಾ ಇದ್ದೀವಿ, ಅದರಿಂದ ಸಹ ಬರಬಹುದು, ಬರದೇನೂ ಇರ್ಬೋದು. ಬಟ್ ಒಂದು ಸೈಂಟಿಫಿಕಲಿ ಹೇಳೋದಾದರೆ ಒತ್ತಡದ ಬದುಕಿನಿಂದ ಇವತ್ತು ಕೂದಲು ಉದುರ್ತಕ್ಕಂಥ ಒಂದು ಸಮಸ್ಯೆ ಬಂದೇ ಬರುತ್ತೆ. ಇನ್ನೊಂದು ಪೊಲ್ಯೂಷನ್, ಮಾಲಿನ್ಯ, ಆ ಒಂದು ಗಾಳಿಯನ್ನು ನಾವು ಸೇವನೆ ಮಾಡೋದ್ರಿಂದ ಸಹ ನಮಗೆ ಆರೋಗ್ಯದ ಮೇಲೆ ಒಂದು ಕೆಟ್ಟ ಪರಿಣಾಮ ಬೀರಬಹುದು. ಅದರ ಜೊತೆಗೆ ಕೂದಲು ಉದುರ್ತಕ್ಕಂಥ ಒಂದು ಸಮಸ್ಯೆಯೂ ಸಹ ಬರಬಹುದು. ಇನ್ನು ನೆಕ್ಸ್ಟು ಒಂದು ನೀರಿಂದನೂ ಸಹ ಬರುತ್ತೆ ಅಂತ ಎಕ್ಸ್ಪರ್ಟ್ಗಳು ಹೇಳಿದ್ದಾರೆ, ನೀರಿಂದನೂ ಸಹ ಬರಬಹುದು. ಅದರಲ್ಲೂ ಬಿಸಿ ನೀರಿನ ಸ್ನಾನ ಮಾಡೋದ್ರಿಂದ ಒಂದು ಕೂದಲು ಉದುರ್ತಕ್ಕಂಥ ಸಮಸ್ಯೆ ಜಾಸ್ತಿ ಜನರಿಗೆ ಕಾಡುತ್ತೆ. ಬಟ್ ಎಲ್ರಿಗೂ ಇಲ್ಲ ಅಂತ ಕೆಲವರು ಹೇಳ್ತಾರೆ, ಬಟ್ ಕೆಲವರು ಜನರಿಗೆ ಇದು ಕಾಮನ್ ಆಗಿಬಿಟ್ಟಿದೆ. ಇನ್ನು ಅತಿಯಾದ ಬಿಸಿ ನೀರಿನ ಒಂದು ಸ್ನಾನ ಮಾಡ್ತಕ್ಕಂಥದ್ದು ಒಳ್ಳೆಯದಲ್ಲ, ತೀರಾ ಆರೋಗ್ಯಕ್ಕೆ ಅದು ಅಷ್ಟೊಂದು ಒಳ್ಳೆಯದಲ್ಲ. ಸೊ ಆದಷ್ಟು ತಣ್ಣೀರಲ್ಲಿ ಸ್ನಾನ ಮಾಡಿ, ಯಾಕಂದರೆ ಎಕ್ಸ್ಪರ್ಟ್ಗಳು ಹೇಳಿದ್ದಾರೆ, ಎಕ್ಸ್ಪರ್ಟು ಮತ್ತು ಸೈಂಟಿಸ್ಟ್ಗಳೆಲ್ಲ ಹೇಳಿದ್ದಾರೆ, ತಣ್ಣೀರಲ್ಲಿ ಸ್ನಾನ ಮಾಡೋದ್ರಿಂದ ಒಂದಷ್ಟು ಆರೋಗ್ಯಕ್ಕೆ ಬೆನಿಫಿಟ್ಸು ಸಿಗುತ್ತೆ ಅಂತ. ಸೊ ಇನ್ನು ಅದು ಅಷ್ಟಾಯಿತು. ಇನ್ನು ನೆಕ್ಸ್ಟ್ ಹೇಳೋದಾದರೆ, ಒಂದು ಅನುವಂಶೀಯವಾಗಿ ಬಂದಿರತಕ್ಕಂಥ ಒಂದು ತಾತ ಮುತ್ತಾತನ ಕಾಲದಲ್ಲಿ ಈ ಥರ ಒಂದು ಸಮಸ್ಯೆ ಇದ್ದರೆ ಅಂಥವ್ರಿಗೂ ಬರುತ್ತೆ ಅಂತಲೂ ಸಹ ಹೇಳಿದ್ದಾರೆ. ಒಂದು ಸಮಸ್ಯೆಗಳು ಬರ್ತವೆ ಅಂತ ಕೆಲವರೆಲ್ಲ ಎಕ್ಸ್ಪರ್ಟ್ಗಳು ಹೇಳ್ತಾರೆ. ಇರಲಿ, ಅದೇನೇ ಇರಲಿ, ಇವತ್ತಿನ ಒಂದು ಜೀವನ ಶೈಲಿ, ನಾವು ಬದುಕ್ತಾ ಇರ್ತಕ್ಕಂಥ ಒಂದು ವಿಧಾನ ಏನಿದೆ ತೀರಾ ಒಂದು ಅಪಾಯದ ಮಟ್ಟದಲ್ಲಿ ಇದೆ ಅಂತಲೇ ಹೇಳ್ಬೋದು. ಸೊ ಅಂತಹ ಒಂದು ಅಪಾಯ ಮಟ್ಟದಲ್ಲಿರ್ತಕ್ಕಂಥ ಒಂದು ಜೀವನ ಶೈಲಿ ಬದಲಾಗಬೇಕಂದ್ರೆ ನಮ್ಮಲ್ಲೇ ಒಂದಷ್ಟು ಬದಲಾವಣೆಗಳನ್ನು ತರಬೇಕು, ನಮ್ಮ ಅಟ್ಮಾಸ್ಫಿಯರ್ ಚೆನ್ನಾಗಿ ಇಟ್ಕೊಳ್ಬೇಕು.
ಕುಡಿತಕ್ಕಂಥ ಒಂದು ನೀರು ಮತ್ತು ಸೇವನೆ ಮಾಡ್ತಕ್ಕಂಥ ಒಂದು ಗಾಳಿ ಕಲುಷಿತವಾಗಿರಬಾರ್ದು. ಸ್ವಚ್ಛವಾದ ಗಾಳಿಯನ್ನು ಸೇವನೆ ಮಾಡಬೇಕು, ಸ್ವಚ್ಛವಾದ ನೀರನ್ನು ನಾವು ಕುಡಿಬೇಕಾಗುತ್ತೆ. ಆದಷ್ಟು ನೀವು ಹೊರಗಡೆ ಹೋದಾಗ ಮಾಸ್ಕ್ ಅಥವಾ ಇನ್ನಿತರ ಒಂದು ಮುಖಗವಸುಗಳನ್ನು ನೀವು ಹಾಕ್ಕೊಂಡು ಓಡಾಡಬೇಕಾಗುತ್ತೆ. ಯಾಕಂದರೆ ಇವತ್ತು ಡಸ್ಟ್ ಅಲರ್ಜಿಯನ್ನು ಸಾಕಷ್ಟು ಜನರಿಗೆ ಕಾಣಿಸ್ತಾ ಇದೆ. ಸೊ ಕೆಮಿಕಲ್ ಇರ್ತಕ್ಕಂಥ ಒಂದು ಫುಡ್ಡನ್ನು ಅವಾಯ್ಡ್ ಮಾಡಿ. ಆದಷ್ಟು ಅನೇಕ ಸಮಸ್ಯೆಗಳಿಂದ ಇವತ್ತು ಕೂದಲು ಉದುರ್ತಕ್ಕಂಥ ಸಮಸ್ಯೆಗಳು ಜಾಸ್ತಿ ಕಾಣ್ತಾ ಇದ್ದಾವೆ. ಯಾರಿಗೆ ಕೂದಲು ಜಾಸ್ತಿ ಉದುರ್ತಾ ಇದೆಯೋ ದಯವಿಟ್ಟು ನಿಮ್ಮ ಹತ್ತಿರದ ಒಂದು ಎಕ್ಸ್ಪರ್ಟ್ ಅಂದರೆ ಡಾಕ್ಟರನ್ನ ನೀವು ಭೇಟಿ ಮಾಡಿಕೊಳ್ಳಿ. ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಒಂದು ಚಿಕಿತ್ಸೆಯನ್ನು ಪಡೆದುಕೊಳ್ಳಿ.